ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಾಮಗಾರಿಯನ್ನ ಪೂರ್ಣಗೊಳಿಸೋಕೆ ಸರ್ಕಾರ ಶೀಘ್ರದಲ್ಲೇ ಟೆಂಡರ್ ಕರೆಯಲಿದೆ ಅಂತ ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲ್ ಭರವಸೆಯನ್ನ ನೀಡಿದರು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣವು ಹಾಸನ ಜಿಲ್ಲೆಯ ಬಹುನಿರೀಕ್ಷಿತ ಯೋಜನೆ. ಈಗ ಎಲ್ಲ ಅಡಚಣೆಗಳು ನಿವಾರಣೆಯಾಗಿದ್ದು ಶೀಘ್ರದಲ್ಲೇ ಹೊಸ ಟೆಂಡರ್ ಕರೆಯಲಾಗುತ್ತೆ. ಕಾಮಗಾರಿ ಪೂರ್ಣಗೊಳಿಸೋಕೆ ಸ್ಥಳ ಪರಿಶೀಲನೆ ನಂತರ ಉಳಿದ ಕೆಲಸಗಳ ಪಟ್ಟಿಯನ್ನ ತಯಾರಿಸಲಾಗುತ್ತೆ. ನೂತನ ಅಂದಾಜು ಇಪ್ಪತ್ತೆರಡು ಕೋಟಿಗಳಾಗಿದ್ದು ಟೆಂಡರ್ ನಂತರ ಅಗತ್ಯ ಎಕ್ವಿಪ್ಮೆಂಟ್ ಖರೀದಿ ನಡೆಯಲಿದೆ. ನನ್ನೆಲ್ಲ ನಿರ್ಧಾರಗಳು ಮತ್ತು ಮಾತುಗಳು ಸಾರ್ವಜನಿಕ ಹಿತಾಸಕ್ತಿಗಾಗಿ ಅಂತ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲ್ ಹೇಳಿದರು.
ಇಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಸತ್ ಸದಸ್ಯರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಈಗಾಗಲೇ ನಮ್ಮ ಒಂದು ಮನೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಫ್ ಕನ್ಸ್ಟ್ರಕ್ಟೆಡ್ ನಿಂತಿದೆ. ಅದೇನೋ ಕಾರಣಗಳಿಂದ ಹಿಂದೆ ಸ್ವಲ್ಪ ಅದು ನೆನಗುದಿಗೆ ಬಿದ್ದಿತ್ತು. ಈಗ ಅದೆಲ್ಲ ಕ್ಲಿಯರ್ ಮಾಡಿಸಿದ್ವಿ ಕ್ಯಾಬಿನೆಟ್ ಅಲ್ಲಿ. ಹಾಗಾಗಿ ಮುಂದೆ ಈಗ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಟೆಂಡರ್ ಅನ್ನ ಕರೆಯಕ್ಕೆ ಹೇಳ್ತಾ ಇದ್ದೀನಿ. ಅದೇ ರಿವ್ಯೂ ಮಾಡಿ ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ.
ಸರಿ, ರಾಜಕೀಯವಾಗಿ ಕೃಷ್ಣ ಬೈರೇಗೌಡರು ಒಂದು ಹೇಳಿದ್ರೆ ಸರ್, ನನಗೆ ಮೂರು ಬಾರಿ ಸಚಿವ ಸ್ಥಾನ ಕೊಟ್ಟಿದ್ರು, ನಾನು ಈಗಲೂ ತ್ಯಾಗಕ್ಕೆ ಸಿದ್ಧ ಅಂತ. ಏನು ಅಂದ್ರೆ ಅಂದ್ರೆ ಪುನರ್ರಚನೆ ಆಗುತ್ತಂತೆ ಸರ್ ಸಚಿವ ಸಂಪುಟ?
ನೋಡಿ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸಂಪುಟ ಪುನರ್ರಚನೆ ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವೇಚನೆಗಿರುತ್ತೆ. ನಮ್ಮ ಪಕ್ಷದಲ್ಲಿ ಪದ್ಧತಿ ಏನಿದೆ ಅಂದ್ರೆ, ಮುಖ್ಯಮಂತ್ರಿಗಳು ನಮ್ಮ ವರಿಷ್ಠರ ಜೊತೆ, ಅಂದ್ರೆ ಎ ಐ ಸಿ ಸಿಯ ಅಧ್ಯಕ್ಷರು ಮತ್ತು ಎ ಐ ಸಿ ಸಿಯ ಹಿರಿಯ ಮುಖಂಡರ ಜೊತೆ ಚರ್ಚೆ ಮಾಡಿ ಪುನರ್ರಚನೆ ಮಾಡ್ತಕ್ಕಂಥದ್ದು ಅವರ ಪರಿಮ ಪರಮಾಧಿಕಾರ ಇದೆ. ಅದಕ್ಕೆ ಅದಕ್ಕೆ ನನಗೆ ನನಗೆ ಅದ್ರ ಬಗ್ಗೆ ಮಾಹಿತಿ.
ಯತೀಂದ್ರ ಯತೀಂದ್ರ ಹೇಳಿಕೆ ಬಹಳಷ್ಟು ಚರ್ಚೆ ಆಗ್ತದೆ ಸರ್.
ನವೆಂಬರ್ ಕ್ರಾಂತಿ ಏನಾರು ಆಗುತ್ತೆ ಸರ್?
ಸತೀಶ್ ಜಾರಕಿಹೊಳಿ ಉತ್ತರಾಧಿಕಾರಿ ಅನ್ನುವಂತಹದ್ದು.
ಅದು ಹೇಳಿದಾರಲ್ಲ, ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ, ಅವರು ಅವರ ಸೈದ್ಧಾಂತಿಕ ನಿಲುವನ್ನ ಹಿನ್ನೆಲೆಯಲ್ಲಿ ಆ ರೀತಿ ಹೇಳಿದ್ದಾರೆ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನ ಸ್ಪಷ್ಟಪಡಿಸಿದ್ದಾರೆ.
ಅಲ್ಲ ಸರ್, ಅದು ಬೇರೆ ಬೇರೆ ಶಾಸಕರು ಒಂದು ರೀತಿ
ನೋಡಿ, ಒಂದು ನಾನು ನಾನು ಯೂಶಲಿ ಯಾವುದೇ ವಿಷಯ ಮಾತಾಡಿದ್ರೆ ಅದು ಸಾರ್ವಜನಿಕರಿಗೆ ಅದರಿಂದ ಉಪಯೋಗ ಆಗಬೇಕು. ಈ ಎಲ್ಲ ಚರ್ಚೆಯಿಂದ ನನಗನ್ಸಿದ ಮಟ್ಟಿಗೆ ಯಾವುದೇ ಉಪಯೋಗ ಇಲ್ಲ ಸಾರ್ವಜನಿಕರಲ್ಲಿ.
ಮುಖ್ಯಮಂತ್ರಿ
ಹಾಗಾಗಿ ನೀವು ಮಾಧ್ಯಮದವರು ಕೂಡ ನೀವು ಜನರಿಗೆ ಅನುಕೂಲ ಆಗ್ತಕ್ಕಂಥ ಪ್ರಶ್ನೆಗಳು, ಇಶ್ಯೂಗಳನ್ನ ಕೇಳಿದ್ರೆ ನಾವು ಅದಕ್ಕೆ ರೆಸ್ಪಾಂಡ್ ಮಾಡಬಹುದು.
ಹಾಸ್ಪಿಟಲ್ ಕೇಳಿದ್ರಲ್ಲ ಸರ್,
ಅದೇ ಹಾಸ್ಪಿಟಲ್ ಕೇಳ್ತಾ ಇದ್ರಿ. ನನ್ನೊಂದು ಪಾಲಿಸಿ ಇದೆ ಏನಂದ್ರೆ, ನಾನು ಯಾವ ನಾನು ಆಡ್ತಕ್ಕಂಥ ಪ್ರತಿಯೊಂದು ಮಾತು ಅದು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು, ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಅದು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು ಅಂತಕ್ಕಂಥ. ಅದಕ್ಕೆ ನಾನು ರಾಜಕೀಯವಾಗಿ ನಾವು ಎಷ್ಟೇ ಏನೇ ಮಾತಾಡಿದ್ರು ಕೂಡ ಅದರಿಂದ ಏನೂ ಉಪಯೋಗ ಆಗಲ್ಲ ಜನರಿಗೆ. ಜನರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸ ಮಾತಾಡ್ಬೇಕು ಅಂತ ನನ್ನ ಭಾವನೆ.
ಈಗ ನವೆಂಬರ್ ಕ್ರಾಂತಿ ಏನಾರು ಆಗುತ್ತೆ ಸರ್?
ಸರ್, ನಿಮ್ ನಾಯಕರಲ್ವಾ ಸರ್, ಜಾತಿ ಬಗ್ಗೆ ಎಲ್ಲ
ಈಗ ಕ್ರಾಂತಿ ಏನಾದ್ರು ನವೆಂಬರ್ ಕ್ರಾಂತಿ
ಯಾವ ಅದಕ್ಕೆ ಹೇಳದ್ನಲ್ಲ ನನಗೆ, ಅದರಿಂದ ಏನಾದ್ರೂ ಉಪಯೋಗ ಇದೆಯಾ ಜನರಿಗೆ?
ಸರ್, ನಿಮ್ಮ ಸಚಿವರುಗಳೇ, ಮಾಜಿ
ಈಗ ನೋಡಿ,
ಚರ್ಚೆ ಮಾಡ್ತಿರೋದ್ರಿಂದ ಸರ್.
ಸಚಿವರು ಇರ್ಬೋದು, ಚರ್ಚೆ ಮಾಡ್ತಾ ಇದ್ರೆ ಅದು ಸಾರ್ವಜನಿಕರಿಗೂ ಒಂದು ಮೆಸೇಜ್ ಅಲ್ಲ ಸರ್, ನಿಮ್ಮ ಪಕ್ಷದವ್ರಿಗೆ, ಕಾರ್ಯಕರ್ತರಿಗೆ?
ನಾನ್ ಈಗ ಮೆಸೇಜ್ ಏನಿಲ್ಲ ನೋಡಿ, ಏನಿಲ್ಲ ಮೆಸೇಜ್, ಮೆಸೇಜ್ ಏನು ಇಲ್ಲ. ಮಾಧ್ಯಮದವರ ಸೃಷ್ಟಿ ಇದು. ಯಾಕಂತ ಕೇಳಿ, ಯಾಕಂದ್ರೆ ಯಾರಾದ್ರೂ ಮಿನಿಸ್ಟರ್ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದು ಅಥವಾ M L A press conference ಕರೆದು ಕೇಳಿದಾರಾ? ಹೇಳಿದಾರಾ? ಇಲ್ಲ. ಎಲ್ಲೋ ಹೋಗ್ತಾ ಇರ್ತಾರೆ, ನೀವು ಕೇಳ್ತೀರಿ, ಅವ್ರು ಹಿಂಗೆ ಹೇಳಿ ನನಗೆ ಕೇಳ್ತಾ ಇದ್ರಲ್ಲ, ಅವ್ರು ಹಿಂಗೆ ಹೇಳಿದ್ರೆ ನೀವೇನ್ ಹೇಳ್ತಾ ಇದ್ದೀರ, ಈ ರೀತಿ ಆಗಿರೋದ್ರಿಂದ ಅದೇ ಅವ್ರು ಹೇಳಿದ.
ಸರ್, ಯತೀಂದ್ರ ಅವರು ಸಾರ್ವಜನಿಕ ಸಭೆಯಲ್ಲೇ ಹೇಳಿದ್ರು ಸರ್, ಉತ್ತರಾಧಿಕಾರಿ ವಿಚಾರವಾಗಿ ಸಾರ್ವಜನಿಕ ಸಭೆಯಲ್ಲೇ ಮಾತಾಡಿದ್ರು.
ಈಗ ಅದ್ರ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚಿನ ಒಂದು ಮಹತ್ವ ಕೂಡ ಅಗತ್ಯ ಇಲ್ಲ. ಹಾಗಾಗಿ ಈಗ ಏನಂದ್ರೆ, ನಾವು ಮುಂದೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ಸರ್ಕಾರ ಎಲ್ಲಾದ್ರೂ ಎಡವಿದ್ರೆ, ಎಲ್ಲಾದ್ರೂ ಯಾವ್ದನ್ನ ಕೆಲಸ ಆಗ್ಬೇಕಿದ್ರೆ ನೀವು ಅದನ್ನ ಸರ್ಕಾರದ ಗಮನಕ್ಕೆ ತಂದ್ರೆ ಅದನ್ನ ಮಾಡೋದ್ರಿಂದ ಜನರಿಗೆ ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಷ್ಟು ತಿಂಗಳಲ್ಲಿ ಏನಾರ ಉದ್ಘಾಟನೆ?
ಈಗ ಅದಕ್ಕೇನೆ ಈಗ ನಾನು ಅದಕ್ಕೇನೆ ಈಗ ಹಿಂದೆ ಕೆಲವೊಂದು ನೆನಗುದಿಗೆ ಬಿದ್ದಿತ್ತು. ಯಾಕಂದ್ರೆ ಇನ್ಕಂಪ್ಲೀಟ್ ಆಗಿ ಅದಕ್ಕೆ ಹಿಂದೆ ಆಗಿರ್ತಕ್ಕಂಥದ್ದಕ್ಕೆ ಬಿಲ್ ಕೊಟ್ಟಿಲ್ಲ ಅಂತದೇನೋ ಒಂದಿತ್ತು. ಅದನ್ನ ನಾನೆಲ್ಲ ನನ್ನ ಗಮನಕ್ಕೆ ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ತಂದ್ಮೇಲೆ ಅದನ್ನ ನಾವು ಎಂಟೈರ್ ಒಂದು ಎನ್ಕ್ವೈರಿ ಮಾಡಿ ಅದಕ್ಕೆ ಕ್ಯಾಬಿನೆಟಿಗೆ ತಂದು ಅಪ್ರೂವ್ನ ಮಾಡಿಸಿದ್ದೀನಿ. ಅದು ಕ್ಲೋಸ್ ಆಗಿದೆ. ಈಗ ಮುಂದೆ ಏನ್ ಕೆಲಸ ಮಾಡಬೇಕು ಅನ್ನೋದಕ್ಕೆ ಈಗ ವಿಸಿಟ್ ಕೊಟ್ಟು ಅಲ್ಲೊಂದು ಸಭೆ ಮಾಡಿ ಅಲ್ಲಿ ಏನೇನ್ ಬೇಕು ಅಂತ ಒಂದು ಎಸ್ಟಿಮೇಟ್ ಮಾಡಿಸಿ ಇಮಿಡಿಯೇಟ್ಲಿ ಟೆಂಡರ್ ಕರೆಸಿ ಬರ್ತಕ್ಕಂಥ ಕೆಲವೇ ದಿನಗಳಲ್ಲಿ, ಅಂದ್ರೆ ಈ ಕೆಲಸ ನಾವೇನ್ ಟೆಂಡರ್ ಕರೆದ, ಯಾಕಂದ್ರೆ ಅಲ್ಲಿ ಇನ್ನೂ ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ನೋಡಿದ್ದೆ, ಏನಂದ್ರೆ ಅಲ್ಲಿ ಎಂ ಜಿ ಪಿ ಎಲ್ ಆಗ್ಬೇಕು, ಅಲ್ಲೇನೋ ಅಲ್ಲಿ ಸಾಕಷ್ಟು ಏನೋ ಕೆಲಸಗಳಿವೆ. ಏನಂದ್ರೆ ಅಲ್ಲಿ ಎ ಸಿ ವ್ಯವಸ್ಥೆ ಮಾಡಬೇಕು, ಫಾಲ್ ಸೀಲಿಂಗ್ ಮಾಡಬೇಕು, ಏನೋ ಕೆಲವೊಂದು ಬಹಳಷ್ಟು ಕೆಲಸಗಳಿವೆ. ಅವೆಲ್ಲ ಮಾಡೋದಕ್ಕೆ ಒಂದು ಸುಮಾರು ಒಂದು ಇಪ್ಪತ್ತೆರಡು ಕೋಟಿ ರೂಪಾಯಿ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಅದಕ್ಕೆ ನಾನು ಅಪ್ರೂವಲ್ ಕೊಟ್ಟು ಅದಕ್ಕೆ ಟೆಂಡರ್ ಕರೆಯೋಕೆ ಮೊದಲು ವ್ಯವಸ್ಥೆ ಮಾಡಿ ಅದೆಲ್ಲ ಆದ್ಮೇಲೆ ಇಕ್ವಿಪ್ಮೆಂಟ್ ಏನೇನ್ ಬೇಕು ಅನ್ನೋದಕ್ಕೂ ಕೂಡ ನಾನು ಕ್ಯಾಬಿನೆಟಿಗೆ ತಂದು ಅದನ್ನು ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಸರ್, ಕ್ಯಾನ್ಸರ್ಗೆ ಒಂದು ಚಿಕಿತ್ಸೆ ಕೊಡ್ಸಕ್ಕೆ ಒಂದು ಮಿಷಿನ್ ಹಾಕಿದ್ರೆ ಸರ್, ಅದು ಯಾವ ಮಿಷಿನ್ ಇದು ಮ್ಯಾನುಫ್ಯಾಕ್ಚರ್?
ಈಗ.
ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಹುಡಾ ಅಧ್ಯಕ್ಷ ಪಟೇಲ್ ಶಿವಪ್ಪ, ಪುಷ್ಪಗಿರಿ ಮಠದ ಸೋಮಶೇಖರ ಸ್ವಾಮೀಜಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಜಿಲ್ಲಾ ಅಧ್ಯಕ್ಷ ನವಿಲೆ ಪರಮೇಶ್, ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಗ್ರಾನೈಟ್ ರಾಜಶೇಖರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.